ಆದರೆ ಎಷ್ಟೋ ಜನರು ನಮ್ಮನ್ನು ಸುಮ್ಮನೆ ಇರಗೊಡಿಸುತ್ತಿರಲಿಲ್ಲಮ್ಮ. ನಮ್ಮ ಹಿಂದೆ ಆಡಿಕೊಳ್ಳುವುದು, ಟೀಕೆ ಮಾಡುವುದು ನಡೆದಿತ್ತು. ನಾನಂತೂ ಒಬ್ಬಂಟಿಗಳಾಗಿ ಎಲ್ಲಿಗಾದರೂ ಹೋಗಬೇಕೆಂದರೆ ಹೆದರಿಕೆಯಾಗುತ್ತಾ ಇತ್ತು. ಆ ಕೀಟಲೆ. ಅದಕ್ಕೆ ನಾಗತ್ತೆ ನನಗೆ ಯಾವಾಗಲೂ ಎಚ್ಚರಿಕೆ ಕೊಡುತ್ತಲೇ ಇರುತ್ತಿದ್ರು. ನೋಡು ರಂಗು, ನೀನಿನ್ನೂ ಚಿಕ್ಕ ವಯಸ್ಸಿನವಳು. ದೇವರು ರೂಪವನ್ನು ಕೊಟ್ಟಿದ್ದಾನೆ. ರೂಪು, ಚಿಕ್ಕ ವಯಸ್ಸು ಒಂಟಿ ಹೆಂಗಸಿನ ಶತ್ರುಗಳು. ನೀನು ಆದಷ್ಟು ಎಲೆಮರೆಯ ಕಾಯಿಯ ಹಾಗಿರುವುದೇ ಮೇಲು ಎಂದು ಕೆಲವು ಬೇಡ ಎನಿಸಿದ ಸ್ಥಳಗಳಿಗೆ ನನ್ನನ್ನು ಮನೆಯಲ್ಲೇ ಬಿಟ್ಟು ತಾನೊಬ್ಬಳೇ ಕೆಲಸಕ್ಕೆ ಹೊರಟು ಬಿಡ್ತಿದ್ರು. ಮನಸ್ಸಿಗೆ ಒಪ್ಪಿದ ಸ್ಥಳಗಳಿಗೆ ಮಾತ್ರ ತನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಿದ್ದರು. ನಾನು ಮನೆಯಲ್ಲಿ ದನಕರುಗಳನ್ನು ನೋಡಿಕೊಂಡು ತೋಟದಲ್ಲಿ ತರಕಾರಿ, ಹೂವುಗಳನ್ನು ಬೆಳೆಸಿ ಸ್ವಲ್ಪ ಹಣ ಸಂಪಾದನೆ ಮಾಡುತ್ತಿದ್ದೆನು. ಅಂತೂ ನಮ್ಮಿಬ್ಬರ ದುಡಿತ ನಮ್ಮಿಬ್ಬರ ಜೀವನವನ್ನು ತೃಪ್ತಿಯಿಂದ ಸಾಗಿಸುವಂತೆ ಮಾಡುತ್ತಿತ್ತು. ಹಾಗಾದರೆ ನಿಮಗೆ ಮಕ್ಕಳಿರಲಿಲ್ಲ ಅಂತ ಗೊತ್ತಾಯಿತು. ಮತ್ತೆ ಉಮಾ ಯಾರ ಮಗಳು? ನಾಗತ್ತೆಗೇನಾದರೂ ಸಂಬಂಧದವಳೇ? ಅಯ್ಯೋ, ನನಗೆ ಮಕ್ಕಳ ಪುಣ್ಯವಿರಲಿಲ್ಲ. ಆದರೆ ನಾಗತ್ತೆಗೆ ಒಬ್ಬಳೇ ಮಗಳು. ನಂತರ ಗಂಡ ತೀರಿಕೊಂಡಿದ್ದ. ಆ ಮಗಳು 8 ವರ್ಷದಲ್ಲಿ ಪ್ಲೇಗ್ ಕಾಯಿಲೆಯಿಂದ ತೀರಿ ಹೋದ್ಲು. ಆದ್ದರಿಂದಲೇ ನಾಗತ್ತೆಗೆ ಯಾವ ಹೆಣ್ಣು ಮಕ್ಕಳನ್ನು ನೋಡಿದರೂ ಅವರಿಗೆ ತನ್ನ ಕೈಲಾದಷ್ಟು ಉಪಕಾರ ಮಾಡುತ್ತಿದ್ಲು. ಆದ್ದರಿಂದಲೇ ನನ್ನನ್ನು ಸಹ ಅಷ್ಟು ಚೆನ್ನಾಗಿ ನೋಡಿಕೊಂಡಿದ್ರು. ನಾಗತ್ತೆ ಯಾವಾಗಲೂ ಹೇಳ್ತಿದ್ದ ಮಾತು ನೆನಪಿಗೆ ಬರುತ್ತೆ. ನೋಡು ರಂಗು, ನಾವು ಬೇರೆ ಹೆಣ್ಣು ಮಕ್ಕಳಿಗೆ ಉಪಕಾರ ಮಾಡಿದ್ರೆ ದೇವರು ಮೆಚ್ಚುತ್ತಾನೆ. ಅದಕ್ಕೆ ಅನಾಥೆಯಾಗಿ ಬಂದ ವಿಮಳಾಳನ್ನು ಸಹ ನಾಗತ್ತೆ ತನ್ನ ಮಗಳ ಹಾಗೆ ನೋಡಿಕೊಂಡ್ರು. ಅವಳು ಸತ್ತು ಹೋದ ಮೇಲೆ ಅವಳ ಮಗಳನ್ನು ಸಹ ಪ್ರೀತಿಯಿಂದ ಸಾಕಿದಳು. ಆದರೆ ಅವಳು ಒಂದು ಕ್ಷಣ ಕಣ್ಣೆದುರಿನಿಂದ ಮರೆಯಾದರೂ ಒದ್ದಾಡಿ ಬಿಡ್ತಿದ್ರು. ಅಂತೂ ತನ್ನ ಕೈಯಲಾದ ಸೇವೆ ಮಾಡಿ ಕಡೆಗೆ ದೇವರ ಪಾದ ಸೇರ್ಬಿಟ್ರು. ಇದುವರೆಗೂ ಕೇಳುತ್ತಿದ್ದ ಸುಭದ್ರಮ್ಮ ಮೆಚ್ಚುಗೆಯಿಂದ ಅಂತೂ ನಾಗತ್ತೆ ಒಂದು ಪುಣ್ಯದ ಜೀವ ಎಂದು ಉದಾರ ತೆಗೆದರು. ಹಾಗಾದರೆ ಉಮಾ ನಿಮ್ಮ ಸಾಕು ಮಗಳು ಅನ್ನಿ. ಉಮಾಳ ತಾಯಿ ವಿಮಲಾ ಅಂದ್ರಲ್ಲ, ಆಕೆ ನಿಮಗೇನು ಸಂಬಂಧವಾಗಬೇಕು? ಅವರ ಧ್ವನಿಯಲ್ಲಿ ಸ್ವಲ್ಪ ಅನುಮಾನ ಕಾಣತೊಡಗಿತು. ಯಾಕೆ ಸುಭದ್ರಮ್ಮ, ನಿಮಗೆ ವಿಮಳಾಳ ವಿಷಯದಲ್ಲಿ ಆಸಕ್ತಿ ಹುಟ್ಟಿದ ಹಾಗೆ ಕಾಣುತ್ತಲ್ಲ? ಹೌದು ರಂಗಮ್ಮ, ನೀವೇನೂ ಭಾವಿಸದಿದ್ದರೆ ನಾನು ನನ್ನ ಅನುಮಾನವನ್ನು ಹೇಳಿಬಿಡ್ಲೇ? ಧಾರಾಳವಾಗಿ ಹೇಳಮ್ಮ, ಅದಕ್ಕೇನು, ನಾವು ಬೇರೆ ನೀವು ಬೇರೆನೇ? ರಂಗಮ್ಮ ತನ್ನ ಮನಸ್ಸಿಗೇಕೋ ನೀವು ಹೇಳುವ ವಿಮಲ ನನ್ನ ಸೊಸೆ ಎಂದು ಭಾಸವಾಗುತ್ತೆ. ಉಮಾ ವಿಮಲಾಳ ಮಗಳೇ? ನೋಡಿ ಸುಭದ್ರಮ್ಮ, ನೀವು ಭಾವಿಸಿದ್ದು ಹೌದು. ಆದರೆ ನಿಮಗೆ ಅವಳು ತಮ್ಮನ ಮಗಳು, ಅಂದರೆ ಮಾಧವನ ಮಗಳು. ಹಾಗಾದರೆ ಜನರು ಹೇಳುತ್ತಿದ್ದ ಮಾತು ನಿಜ. ಮಾಧವ ವಿಮಲೆ ಮದುವೆಯಾದರೂ ವಿಮಲ ಎಲ್ಲೋ ಹೊರಟು ಹೋದಳು ಅಂತ. ಆದರೆ ಮಾಧವ ಉಮಾ ತನ್ನ ಮಗಳೆಂದು ನಮ್ಮ ಹತ್ತಿರ ಹೇಳದೆ ಸ್ನೇಹಿತರೆಂದು ಮಾತ್ರ ಹೇಳಿದನಲ್ಲ. ಅವರ ಧ್ವನಿಯಲ್ಲಿ ಅಡಗಿದ ಖಿನ್ನತೆಯನ್ನು ಗಮನಿಸಿದ ರಂಗಮ್ಮ, ಮಾಧವ ನಿಮಗೆ ಅವಕಾಶವಾಗಿ ಹೇಳೇ ಹೇಳುತ್ತಿದ್ದರು. ಆದರೆ ನಿಮ್ಮ ಸ್ಥಿತಿಯಲ್ಲಿ ಅವೆಲ್ಲ ಮಾತನಾಡುವುದು ಸರಿಯಿಲ್ಲವೆಂದು ಸುಮ್ಮನಿರಬಹುದು. ಅದು ಅಲ್ಲದೆ ಈ ವಿಷಯವನ್ನೆಲ್ಲ ತಿಳಿಸಿದರೆ ನಿಮ್ಮ ಮನಸ್ಸಿಗೆ ನೋವಾಗಬಹುದು ಅಂತಲೂ ಏನೋ ತಿಳಿಸಿರಲಿಲ್ಲ. ಇಲ್ಲಮ್ಮ, ಮಾಧವನಿಗೆ ನಮ್ಮ ವಿಷಯದಲ್ಲಿ ಎಷ್ಟು ಜಿಗುಪ್ಸೆ ಇತ್ತೋ ಏನೋ. ನಾವು ಅನ್ಯಾಯವಾಗಿ ವಿಮಲಾಳನ್ನು ಹಿಂಸೆ ಮಾಡಿ ಅವಳು ಮನೆ ಬಿಟ್ಟು ಹೊರಟು ಹೋಗಲು ಕಾರಣವಾದೆವು. ಕಡೆಗೂ ನಾನು ಅವಳನ್ನು ನೋಡಿ ಕ್ಷಮೆ ಕೇಳಲಿಲ್ಲ. ಅದಕ್ಕೆ ನನಗೆ ಪಶ್ಚಾತ್ತಾಪ ಶೇಖರನ ಎರಡನೇ ಹೆಂಡತಿ ಕೈಯಿಂದ ಸಿಕ್ಕಿದಂತಾಯಿತು. ಅದೇ ಸಮಯಕ್ಕೆ ಬಂದ ಉಮಾ ಮತ್ತು ಮಾಧವರಾಯ ಸುಭದ್ರಮ್ಮನ ಕಣ್ಣೀರು ನೋಡಿ ಗಾಬರಿಯಾದರು. ಅಮ್ಮ, ಇದೇನು? ಅಳೋದಕ್ಕೆ ಕಾರಣವೇನು? ಇನ್ನೂ ಗುಣ ಪೂರ್ಣ ಗುಣವಾಗಲಿಲ್ಲ ಎನ್ನುತ್ತಾ ಅವರ ಕಣ್ಣೀರು ಒರೆಸಲು ಬಾಚಿದ ಕೈಗಳನ್ನು ಹಿಡಿದ ಉಮಾ, ನನ್ನ ಉಮಾ ಎಂದು ಹೇಳಿ ಅವಳನ್ನು ತಮ್ಮ ಹೃದಯಕ್ಕೆ ಒತ್ತಿಕೊಂಡರು. ಇವರ ಈ ಮಮತೆಯ ಮಿಲನವನ್ನು ನೋಡಿದ ರಂಗಮ್ಮನ ಕಣ್ಣಿನಲ್ಲಿ ಹನಿ ಕಾಣಿಸಿತು. ಎಷ್ಟಂದರೂ ಕರುಳಿನ ಸಂಬಂಧ ಹೋಗುತ್ತದೆಯೇ? ಕಡೆಗೊಮ್ಮೆ ದೇವರು ಒಳ್ಳೆಯದಕ್ಕೆ ಮಾಡಿದನಲ್ಲ ಎನ್ನುವ ಹೊತ್ತಿಗೆ ನಾರಾಯಣಪ್ಪನವರು ಒಳಗೆ ಬಂದು ಆ ದೃಶ್ಯವನ್ನು ನೋಡಿ ಚಕಿತರಾಗಿ ಕಾಲಾಯ ತಸ್ಮೈ ಎಂದರು ನಗುತ್ತಾ. ಡಾಕ್ಟರಮ್ಮ ಮನೆಯಲ್ಲಿದ್ದಾರಾ? ಸುಜಾತಾಳ ಧ್ವನಿ ಕೇಳಿ ರಂಗಮ್ಮ, ಬಾರೆ ತಾಯಿ ಒಳಗೆ, ಬಹಳ ಅಪರೂಪ ಆಗಿಬಿಟ್ಟಿದೆಯಲ್ಲೇ ಅನ್ನುತ್ತಾ ಈಚೆಗೆ ಬಂದರು. ಒಳಗೆ ಬಂದ ಸುಜಾತ ಸುಭದ್ರಮ್ಮನವರನ್ನು ನೋಡಿ, ಹೋ, ನೆಂಟರು ಬಂದ ಹಾಗಿದ್ದಾರೆ, ಅದಕ್ಕೆ ಉಮಾ ಮನೆ ಕಡೆ ಬಂದಿಲ್ಲ, ಬಾ ನೆಂಟರನ್ನು ವಿಚಾರಿಸುವಂತೆ ಅಂದು ಸುಭದ್ರಮ್ಮನ ಮಂಚದ ಮೇಲೆ ಬಂದು ಕುರ್ಚಿಯ ಮೇಲೆ ಸುಜಾತಳನ್ನು ಕೂಳಿರಿಸಿ ರಂಗಮ್ಮ, ಇವಳು ಸುಜಾತ, ನಮ್ಮ ಉಮಾಳ ಅತ್ಯಂತ ಪ್ರೀತಿ ಸ್ನೇಹಿತೆ. ಯಾರ ಮನೆ ಹುಡುಗಿಯಮ್ಮ ಅಂತ ಸುಭದ್ರಮ್ಮ ಕೇಳಿದ್ದಕ್ಕೆ, ನಾನು ಪೊಲೀಸ್ ಸೂಪ್ರಿಡೆಂಟ್ ರಾಮರಾಯರ ಮೊಮ್ಮಗಳು. ಮೊಮ್ಮಗಳೇ? ಯಾರು ರುಕ್ಮಿಣಿಯ ಮಗಳೇ? ಹೌದು. ನಿಮ್ಮ ತಂದೆ ಶೇಖರನ ಜೊತೆಯಲ್ಲಿ ಇಲ್ವೇನಮ್ಮ?
ಇರಬಹುದಾಗಿತ್ತು. ನಮ್ಮ ಚಿಕ್ಕಮ್ಮ ನಮ್ಮ ಮನೆಗೆ ಬಂದಾಗಲೆಲ್ಲ ತಮ್ಮ ಜೊತೆಯಲ್ಲಿ ಇರಲು ಕರೆಯುತ್ತಾರೆ. ಆದರೆ ನನ್ನ ಅಜ್ಜ ಅಜ್ಜಿ ಅಮ್ಮ ಸತ್ತು ಹೋದ ಮೇಲೆ ನನ್ನನ್ನು ಸಾಕಿದವರಿಂದ ಒಂದು ಗಳಿಗೆ ಬಿಟ್ಟಿರಲಾರರು. ಆದ್ದರಿಂದ ನಮ್ಮ ತಂದೆ ಹಾಗೂ ಚಿಕ್ಕಮ್ಮ ಆಗಾಗ್ಗೆ ಬಂದು ನೋಡಿಕೊಂಡು ಹೋಗ್ತಿರ್ತಾರೆ. ಏನಮ್ಮ, ನಿಮ್ಮ ಚಿಕ್ಕಮ್ಮ ನಿನ್ನನ್ನು ಪ್ರೀತಿಯಿಂದ ನೋಡ್ಕೊಳ್ತಾರಾ? ಹೋ, ನನ್ನ ಚಿಕ್ಕಮ್ಮ ಅಂದರೆ ನನಗಂತೂ ಪ್ರಾಣ ಹೆಚ್ಚು. ನಮ್ಮ ಅಮ್ಮನಿಗಿಂತಲೂ ಪ್ರೀತಿಸ್ತಾರೆ. ಅಂತೂ ಆ ಗಯ್ಯಾಳಿ ನಿನ್ನ ಕಂಡರೆ ಇಷ್ಟಪಡುತ್ತಾಳಲ್ಲ, ಅಷ್ಟೇ ಸಾಕು. ಛೇ ಛೇ, ನಮ್ಮ ಚಿಕ್ಕಮ್ಮನ ಹಾಗೆಲ್ಲ ಬೈಬೇಡಿ, ನನಗೆ ಬೇಸರವಾಗುತ್ತೆ. ಅದಕ್ಕೆ ಸುಭದ್ರಮ್ಮ, ನೋಡಮ್ಮ, ನಿಮ್ಮ ಚಿಕ್ಕಮ್ಮ ನನ್ನ ಜೊತೆ ಜಗಳವಾಡಿ ನನ್ನ ಮಗನನ್ನು ನನ್ನಿಂದ ಬೇರೆ ಮಾಡಿಬಿಟ್ಲಲ್ಲ, ಅದಕ್ಕೆ ಅವಳ ಮೇಲೆ ನನಗೆ ಕೋಪ. ಅವರ ಮಾತನ್ನು ಕೇಳಿದ ಸುಜಾತ ಚಕಿತಳಾಗಿ, ಹಾಗಾದರೆ ನನ್ನ ಅಪ್ಪ ನಿಮ್ಮ ಮಗನೇ? ನೀವು ನನ್ನ ಅಜ್ಜಿಯೇ? ಹೌದಮ್ಮ, ಮೊದಲೇ ಹೇಳಿಬಿಟ್ರೆ ನನಗೆ ಹೆದರಿ ಎಲ್ಲಿ ಓಡಿ ಬಿಡ್ತೀಯೋ ಅಂತ ಹೇಳಲಿಲ್ಲ. ನೀನು ನನ್ನ ಮಗ ಶೇಖರನ ಮಗಳು, ನನ್ನ ಹಿರಿ ಸೊಸೆಯ ರುಕ್ಮಿಣಿಯ ತದ್ರೂಪ ಕಣಮ್ಮ ನೀನು. ಸುಜಾತಳ ಆನಂದಕ್ಕೆ ಏಣಿಯೇ ಇರಲಿಲ್ಲ. ಎಳೆ ಮಗುವಿನ ಹಾಗೆ ಸುಭದ್ರಮ್ಮನನ್ನು ತಬ್ಬಿಕೊಂಡು ಮುಖಕ್ಕೆಲ್ಲ ಮುತ್ತು ಕೊಟ್ಟು ಬಿಟ್ಲು. ಕಡೆಗೆ ಅವರ ತೊಡೆಯ ಮೇಲೆ ತಲೆಯಿಟ್ಟು ಮಲಗಿ, ಅಜ್ಜಿ, ಏನೂ ಯೋಚಿಸಬೇಡಿ, ನನ್ನ ಅಪ್ಪನ ಚಿಕ್ಕಮ್ಮನನ್ನು ನಿಮ್ಮ ಹತ್ತಿರ ಕರ್ಕೊಂಡು ಬಂದರೆ ಸರಿ ತಾನೇ? ಅಯ್ಯೋ ನನ್ನ ಚಿನ್ನ, ಅಷ್ಟು ಮಾಡಿಬಿಡೆ ಸಾಕು, ನನ್ನ ಮೊಮ್ಮಗಳಾದದ್ದಕ್ಕೆ ಸಾರ್ಥಕ ಎಂದು ಮಮತೆಯಿಂದ ಅವಳ ತಲೆ ನೆವರಿಸಿದಳು. ಅದು ಸರಿ ಅಜ್ಜಿ, ತಾತ ಎಲ್ಲಿ? ಎಲ್ಲೋ ಸುತ್ತಾಡಿಕೊಂಡು ಬರೋದಕ್ಕೆ ಹೋಗಿದ್ದಾರೆ, ಬರ್ತಾರೆ ತಾಳು ಎಂದು ಹೇಳುವಾಗಲೇ ಆಗ ತಾನೇ ಸಾಯಂಕಾಲ ಉಪಹಾರವನ್ನು ತಯಾರಿಸಿ ತಂದ ರಂಗಮ್ಮ, ಅಜ್ಜಿ ಮೊಮ್ಮಗಳು ಆಗಲೇ ಒಂದಾಗಿ ಬಿಟ್ರಲ್ಲ, ಆಯ್ತಲ್ಲಪ್ಪ, ಹೊಸ ನೀರು ಬಂದು ಹಳೆ ನೀರನ್ನು ಕೊಚ್ಚಿಕೊಂಡ ಹೋಯ್ತು ಅನ್ನೋ ಹಾಗೆ ಅಂತ ತಮಾಷೆ ಮಾಡೋ ಹೊತ್ತಿಗೆ ನಾರಾಯಣಪ್ಪನವರು ಯಾವ ಅಜ್ಜಿ, ಯಾವ ಮೊಮ್ಮಗಳು, ಏನು ಸಮಾಚಾರ ಅನ್ನುತ್ತಾ ಒಳಗೆ ಬಂದು ಅವರನ್ನು ನೋಡಿ ರಂಗಮ್ಮ, ಇನ್ಯಾರು, ನಿಮ್ಮ ಮೊಮ್ಮಗಳೇ, ಶೇಖರನ ಮಗಳು. ಹೌದೇ ಎನ್ನುತ್ತಾ ಕನ್ನಡಕವನ್ನು ಸರಿಪಡಿಸಿ ಅವಳ ಕಡೆ ನೋಡುವಷ್ಟರಲ್ಲಿ ಆಗಲೇ ಸುಜಾತ ಅಜ್ಜ ಎನ್ನುತ್ತಾ ಅವರ ಬಳಿ ಓಡಿ ಬಂದಳು. ಬಾಮ ಬಾ ತಾಯಿ ಎಂದು ಅವಳ ತಲೆ ಮೇಲೆ ಕೈಯಾಡಿಸುತ್ತಾ ತೃಪ್ತಿಪಟ್ಟರು ನಾರಾಯಣಪ್ಪನವರು. ಸುಜಾತ ರಂಗಮ್ಮನವರನ್ನು ಕುರಿತು, ಅಜ್ಜಿ, ಉಮಾ ಯಾವಾಗ ಬರ್ತಾಳೆ? ಆಗ ರಂಗಮ್ಮ, ಉಮಾ ಇಂತಹದ್ದೇ ಸಮಯಕ್ಕೆ ಬರ್ತಾಳೆ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲಮ್ಮ. ಸರಿ ಹಾಗಾದರೆ ನಾನು ಈಗ ಉಮಾಳನ್ನು ಕಾಯುತ್ತಾ ಕುಳಿತುಕೊಳ್ಳಲು ಸಾಧ್ಯವಿಲ್ಲ, ನನಗೆ ಕೈತುಂಬ ಕೆಲಸವಿದೆ ಎಂದು ಬಹಳ ಗಂಭೀರ ಮುಖ ಮುದ್ರೆ ಮಾಡಿ ಮಾತನಾಡಿ ಅವಳನ್ನು ನೋಡಿ ಎಲ್ಲರಿಗೂ ನಗು ಬಂತು. ಅದೇನಮ್ಮ ಅಷ್ಟೊಂದು ಕೆಲಸ? ನಾಡಿದ್ದು ನಮ್ಮ ಮನೆಯಲ್ಲಿ 8 ಗಂಟೆಗೆ ಸರಿಯಾಗಿ ಲಗ್ನಪತ್ರಿಕೆ ಕಾರ್ಯಕ್ರಮವಿದೆ. ತಾವುಗಳೆಲ್ಲರೂ ದಯವಿಟ್ಟು ಸರಿಯಾದ ಸಮಯಕ್ಕೆ ತಪ್ಪಿಸದೆ ಬರಬೇಕಾಗಿ ಪ್ರಾರ್ಥನೆ. ಅಂದಹಾಗೆ ಎಲ್ಲಿ ತಿಂಡಿ ತಟ್ಟೆ ಕೊಡಿ, ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ಮುಗಿಸ್ಬಿಟ್ಟೆ ಹೋಗ್ತೇನೆ. ರಂಗಮ್ಮತ್ತೆ, ನೀವು, ಉಮಾ, ಮಾಧವ ಮಾಮ, ಅಜ್ಜ ಅಜ್ಜಿ ಯಾರೊಬ್ಬರು ತಪ್ಪಿಸಬಾರ್ದು. ನಿಮ್ಮ ಮನೆಯಲ್ಲಿ ಯಾರೊಬ್ಬರಾದರೂ ಬರದೇ ಹೋದರೂ ನಾನು ಈ ಮನೆಗೆ ಕಾಲಿಡೋದಿಲ್ಲ. ಅದು ಸರಿ ಕಣೆ, ಯಾರಿಗೆ ಲಗ್ನ ಕಟ್ಸೋದು ಅದೇ ಹೇಳಲಿಲ್ಲ. ಏನು, ನೀನು ಗೊಂಬೆ ಮದುವೆ ಏರ್ಪಾಡು ಮಾಡ್ತಿದ್ಯಾ? ಆ ಮಾತಿಗೆ ಸುಭದ್ರಮ್ಮ, ಏನಾದರೂ ನಮ್ಮ ಸುಜಾತನಿಗೆ ಲಗ್ನ ನಿಶ್ಚಯ ಅಂತ ಕಾಣುತ್ತೆ. ಆದರೆ ತನ್ನ ಮದುವೆಗೆ ತಾನೇ ಕರೆಯೋದಕ್ಕೆ ಬಂದಲ್ಲ. ಹೋಗ್ಲಿ, ನಿನ್ನ ಮುದ್ದಿನ ವರ ಯಾರೇ ಅದು ಹೇಳು ಅಂದರು. ಓಹೋ, ಸಾಧ್ಯವೇ ಇಲ್ಲ, ಅದೆಲ್ಲ ಗುಟ್ಟು. ಸಿನಿಮಾದವರು ಹೇಳೋ ಹಾಗೆ ಕಡೆಯ ಅಂಕ ಪರದೆಯ ಮೇಲೆ ನೋಡಿ ಆನಂದಿಸಿ ಅನ್ನೋ ಹಾಗೆ. ಉಮಾಳಿಗೆ ನಾನು ಬಂದ ವಿಷಯ ತಿಳಿಸಿ ಟಾಟಾ ಎಂದು ಕೈ ಬೀಸುತ್ತಾ ಹೊರಟೇ ಬಿಟ್ಲು. ಅರುಣ ರಾತ್ರಿ 11 ಗಂಟೆಯಾದರೂ ನಿದ್ರೆ ಮಾಡದೆ ಮೆಡಿಕಲ್ ಬ್ಯಾಗೇಜನ್ನು ಹಿಡಿದು ಕುಳಿತಿದ್ದನು. ಆದರೆ ಪುಸ್ತಕ ನೆಪ ಮಾತ್ರಕ್ಕೆ ಇದ್ದ ಹಾಗಿತ್ತು. ಏಕೆಂದರೆ ಆತನ ಮನಸ್ಸು ಸಾಯಂಕಾಲ ಸುಜಾತ ಆಡಿದ ಮಾತುಗಳನ್ನೇ ಮೆಲುಕು ಹಾಕುತ್ತಿತ್ತು. ಇದ್ದಕ್ಕಿದ್ದಂತೆ ಸುಜಾತ ಅರುಣನನ್ನು ಅರ್ಜೆಂಟಾಗಿ ಭೇಟಿ ಮಾಡಬೇಕೆಂದು ಹೇಳಿ ಕಳುಹಿಸಿದಾಗ ಅರುಣನಿಗೆ ಆಶ್ಚರ್ಯವಾಯಿತು. 10 ನಿಮಿಷದಲ್ಲೇ ಬರುತ್ತೇನೆಂದು ರಾಮರಾಯರ ಮನೆಗೆ ಬಂದಿಳಿದ ಅರುಣನನ್ನು ಸುಜಾತ ಸ್ವಾಗತಿಸಿ, ಬರಬೇಕು ವರಮಹಾಶಯರು ಒಳಗೆ ಎಂದು ನುಡಿದಾಗ ಅರುಣನಿಗೆ ನಗು ಬಂತು. ಹೋ, ಇದೇನಮ್ಮ ಹೊಸ ರೀತಿಯ ಸಂಬೋಧನೆ? ಯಾರು ವರ, ಏನು ಸಮಾಚಾರ? ಒಳಗೆ ಅರುಣನಿಗೆ ಕಸಿಬಿಸಿ ಆದರೂ ತೋರಿಸಿಕೊಡಲಿಲ್ಲ. ಒಳಗೆ ಬಂದು ಅರುಣನನ್ನು ರಾಮರಾಯರು ಹಾಗೂ ಸುನಂದಮ್ಮ ಸ್ವಾಗತಿಸಿ, ಏನಪ್ಪ, ಅಂತೂ ಕಡೆಗೆ ನಮ್ಮ ಮನಸ್ಸಿಗೆ ಇಚ್ಛೆಯಂತೆ ನಡೆದು ಬಿಟ್ಟಿಯಲ್ಲ, ಅಂತೂ ನಮ್ಮ ಸುಜಾತ ಅದೃಷ್ಟವಂತೆ. ಅಂದಹಾಗೆ ನಿಮ್ಮ ಅಕ್ಕ ಭಾವ ಎಲ್ಲರೂ ನಾಳೆ ಲಗ್ನ ಪತ್ರಿಕೆಗಾಗಿ ನಿನ್ನ ಪರವಾಗಿ ಬರ್ತಾರೆ. ಈಗಾಗಲೇ ನಿನಗೆ ವಿಷಯ ತಿಳಿದಿರಬಹುದಲ್ವೇ? ಇವರೆಲ್ಲರ ಮಾತನ್ನು ಕೇಳಿ ಅರುಣನಿಗಂತೂ ದಿಗ್ಭ್ರಮೆ ಹಿಡಿದಂತಾಗಿ, ಏನೋ ನನಗಂತೂ ಒಂದೂ ಅರ್ಥವಾಗ್ತಾನೇ ಇಲ್ಲ.
ಅಂದಾಗ ರಾಮರಾಯರು, ಹೌದಯ್ಯ, ನಿನ್ನ ವಯಸ್ಸಿನಲ್ಲಿ ನಾನು ಹಾಗೆಯೇ ನಟಿಸ್ತಾ ಇದ್ದೆ, ಹೌದಲ್ವೇ ಎಂದು ಸುನಂದಮ್ಮನ ಕಡೆ ನೋಡಿ ನಸುನಕ್ಕರು. ಆಗ ಸುನಂದಮ್ಮ, ಚೆನ್ನಾಗಾಯಿತು ನಿಮ್ಮ ಹುಡುಗಾಟ. ಸುಜಾತ, ಅರುಣನಿಗೆ ನಾಳಿನ ಕಾರ್ಯಕ್ರಮದ ಬಗ್ಗೆ ನೀನೇ ತಿಳಿ ಹೇಳಮ್ಮ ಎಂದು ಅವರಿಬ್ಬರನ್ನು ಬಿಟ್ಟು ಒಳಗೆ ಹೋದರು. ಅವರು ಹೋಗುತ್ತಿದ್ದುದನ್ನೇ ಕಾಯುತ್ತಿದ್ದ ಅರುಣ, ಸುಜಾತ, ಏನಿದೆಲ್ಲ? ನನ್ನನ್ನು ಕೇಳದೆ ಈ ರೀತಿ ಏರ್ಪಾಡು ಮಾಡಿದವರ್ಯಾರು? ಅವನ ಮಾತಿನಲ್ಲಿ ಗಡಸು ಕಂಡುಬರುತ್ತಿತ್ತು. ಆದರೆ ಸುಜಾತ ಅವನನ್ನು ಲಕ್ಷಿಸದೆ, ಪಾಪ, ಈ ವಿಷಯದಲ್ಲಿ ನಿನ್ನ ಯಾಕೆ ಕೇಳಬೇಕಪ್ಪ? ನಿನ್ನ ಮನಸ್ಸು ನನಗೆ ಗೊತ್ತಿಲ್ವೇ? ನಿನ್ನ ಮನಸ್ಸಿನಂತೆ ನಾವು ಏರ್ಪಾಡು ಮಾಡಿದ್ದೇವೆ. ಸಾಧ್ಯವೇ ಇಲ್ಲ ಸುಜಾತ, ನೀನೇನಾದರೂ ಒಮ್ಮೆ ನನ್ನ ಬಳಿ ಮಾತನಾಡಬಹುದಿತ್ತು. ಮಾತನಾಡುವಷ್ಟು ಪ್ರಾಮುಖ್ಯವಾದ ವಿಚಾರವೇನೂ ಅಲ್ವಲ್ಲ. ಹೋಗಲಿ, ನಿನಗೆ ಇಷ್ಟವಿಲ್ಲದ ಮೇಲೆ ಬಲವಂತ ಯಾಕೆ? ಅಂತೂ ಮತ್ತೊಮ್ಮೆ ಹೇಳಿಬಿಡು. ಅರುಣ, ಈ ಏರ್ಪಾಡು ನಿನಗೆ ಇಷ್ಟವಿಲ್ವೇ? ಇಲ್ಲ ಇಲ್ಲ, ಖಂಡಿತವಾಗಿಯೂ ಇಲ್ಲ, ಅವನು ಕೋಪದಿಂದ ನುಡಿದನು. ಪಾಪ, ನಿನ್ನದು ಶೋಚನೀಯ ಸ್ಥಿತಿ. ನನಗೆ ಬಹಳ ಪರಿತಾಪವಾಗುತ್ತಿದೆ. ಹೋಗಲಿ, ನಿನಗೆ 3 ಅವಕಾಶ ಕೊಡ್ತೇನೆ, ಕಡೆಯ ತೀರ್ಮಾನ ತಿಳಿಸ್ಬಿಡು. 1 2 3. ನಾಳಿನ ಕಾರ್ಯಕ್ರಮದ ಮುಖ್ಯ ಪಾತ್ರಧಾರಿಣಿ ಸುಜಾತಾಳಲ್ಲ, ಡಾಕ್ಟರ್ ಉಮಾ. ಕೋಪದಿಂದ ಸಿಟ್ಟೆದ್ದು ನಿಂತಿದ್ದ ಅರುಣನ ಶರೀರ ಆನಂದದಿಂದ ಕಂಪಿಸಿತು. ಸುಜಾತ, ನೀನು ದೇವತೆಯೇ ಸರಿ. ಅವಳ ಕೈ ಹಿಡಿದು ಕಣ್ಣಿಗೊತ್ತಿಕೊಂಡನು. ಅವನ ಕಣ್ಣಿನಲ್ಲಿ ಮೂಡಿದ ಅಶ್ರು ಅವಳ ಬೆರಳಿಗೆ ಸೋಕಿತು. ಅವಳು ಅದುವರೆಗೂ ಧರಿಸಿದ ನಗುವಿನ ಮುಖವಾಡ ಕಳಚಿಬಿತ್ತು. ಅವಳ ಕಣ್ಣಂಚಿನಲ್ಲಿ ಅಶ್ರು ಬಿಂದುಗಳು ಮೂಡಿ ಕ್ಷಣ ಮಾತ್ರದಲ್ಲೇ ನಗುವ ಪ್ರಯತ್ನ ಮಾಡಿದಾಗ ಅರುಣನು ಗಮನಿಸಿದವನಂತೆ ನಟಿಸಿದ್ದನು. ನೋಡಿ ಉಮಾ, ಬೇರೇನೋ ಅರ್ಥ ಮಾಡಿಕೊಂಡವಳಂತೆ ತನ್ನಲ್ಲೇ ತಾನೇ ನಕ್ಕಳು. ಅಷ್ಟರಲ್ಲಿ ಸುನಂದಮ್ಮ, ಉಮಾ, ಹೊತ್ತಾಗುತ್ತಾ ಬರ್ತಿದೆ, ಬಾಮ್ಮ, ಮಣಿಯ ಮೇಲೆ ಕುಳಿತುಕೋ ಎಂದರು. ಉಮಾಳಿಗೆ ಸುನಂದಮ್ಮ ಮರೆತು ತನ್ನ ಹೆಸರು ಹೇಳುತ್ತಿದ್ದಾರೆ ಅಂತ ತಿಳಿದು, ಅತ್ತೆ, ಸುಜಾತ ಒಳಗೆ ಹೋಗಿರಬೇಕು, ಕರೆದುಕೊಂಡು ಬರಲಾ ಅಂದಾಗ, ಇಲ್ಲಮ್ಮ, ನೀನೇ ಕುಳಿತುಕೊಳ್ಬೇಕು. ಉಮಾಳಿಗಂತೂ ದಿಗ್ಭ್ರಮೆ ಆನಂದದಂತಾಯಿತು.
ಅಷ್ಟರಲ್ಲಿ ರಾಮರಾಜರು ಬಂದು ಉಮಾ ಬಾಮ್ಮ ಹೊತ್ತಾಯಿತು ಎಂದು ಅವಸರ ಪಡಿಸತೊಡಗಿದರು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸುಜಾತ ಉಮಾಳ ಕೈ ಹಿಡಿದು, ಉಮಾ ನಡಿ ನಡಿ, ಇದೇನು ಹೀಗೆ ಹಠ ಮಾಡ್ತಾ ನಿಂತೆ ನಡಿ ಎಂದಾಗ ಉಮಾ ಸುಜಾತಳ ಕಡೆ ತೀಕ್ಷ್ಣವಾದ ದೃಷ್ಟಿ ಬೀರಿ, ಸುಜಾತ, ನೀನು ಈಗ ಮಾಡುತ್ತಿರುವ ಕೆಲಸ ಯೋಚಿಸಿ ಮಾಡುತ್ತಿರುವೆಯಾ? ಇದರಲ್ಲಿ ನಿನ್ನ ಭವಿಷ್ಯ ಅಡಗಿದೆ ಎನ್ನುವುದನ್ನು ಮರೆತೆಯಾ ಎಂದು ಮೆಲ್ಲನೆ ನುಡಿದಳು. ಅಷ್ಟೇ ಸ್ವರದಲ್ಲಿ ಸುಜಾತ, ಹೌದು ಉಮಾ, ಈ ರೀತಿ ನಾನು ವರ್ತಿಸುವುದರಿಂದ ಮುಂದೆ ನಿನ್ನ ಭವಿಷ್ಯದಲ್ಲಿ ನಿರ್ಮಲವಾದ ಆನಂದ ಲಭಿಸುವುದು ಎಂದು ಯೋಚಿಸಿಯೇ ತೀರ್ಮಾನಕ್ಕೆ ಬಂದಿರುವೆನು. ಮುಂದೆ ಮಾತನಾಡುವಾಗಲೂ ಅವಕಾಶ ಕೊಡದಂತೆ ಉಮಾಳ ಕೈ ಹಿಡಿದು ಎಳೆದುಕೊಂಡಂತೆ ನಡೆಸುತ್ತಾ ಮಣೆಯ ಮೇಲೆ ಕೂರಿಸಿ ತಾನು ಹಿಂದೆ ಅವಳ ಪಕ್ಕದಲ್ಲಿ ಕುಳಿತಳು. ಉಮಾಳಿಗೆ ಆಗ ಅರ್ಥವಾಯಿತು, ಸುಜಾತ ತಮ್ಮೆಲ್ಲರಿಗಿಂತ ಗುಣದಲ್ಲಿ ತ್ಯಾಗದಲ್ಲಿ ಶ್ರೇಷ್ಠ ಸ್ಥಾನ ಪಡೆದು ವಿಶಾಲ ಮನೋಭಾವದ ವ್ಯಕ್ತಿ ಎಂಬುದು. ಅವಳು ತನಗಾಗಿ ಪ್ರೀತಿಸಿದ ವ್ಯಕ್ತಿಯನ್ನೇ ತನಗೆ ಧಾರೆ ಎರೆಯಲು ಸಿದ್ಧಳಾಗಿ ಬಿಟ್ಲು. ಅವಳ ಜೀವಿತವೇ ನಿಸ್ಸಾರ ಮಾಡಿಕೊಂಡು ನನ್ನ ಜೀವನ ಹಸಿರು ಆನಂದವನ್ನಾಗಿ ಮಾಡಿದ ತ್ಯಾಗಮಯಿ. ರಾತ್ರಿ ಊಟ ಮುಗಿದು ಎಲೆ ಅಡಿಕೆ ಹಾಕಲು ಎಲ್ಲರೂ ಕುಳಿತಾಗ ರೂಮಿನಲ್ಲಿ ಕುಳಿತ ಶೇಖರನ ಬಳಿ ಹೋಗಿ ಸುಜಾತ ಅವನ ಕೈ ಹಿಡಿದು ಎಳೆದುಕೊಂಡು ಬಂದು ನಾರಾಯಣಪ್ಪನವರ ಬಳಿ ಕೂರಿಸಿದಳು. ನಾರಾಯಣಪ್ಪನವರೇ, ಏನಪ್ಪ ಶೇಖರ ಚೆನ್ನಾಗಿದೆಯಾ ಎಂದು ಕೇಳಿದಾಗ ಶೇಖರನು ಬಹಳ ಸಂಕೋಚದಿಂದಲೇ ತಲೆ ಕೆಳಗೆ ಹಾಕಿ ಹ್ಞೂ ಅಪ್ಪ ಎಂದನು. ಲೇ ಬಾರೆ, ನಿನ್ನ ಮಗ ಕರೀತಾನಲ್ಲೇ ಎಂದು ಸುಭದ್ರಮ್ಮನವರನ್ನು ಕರೆದರು. ಸುಭದ್ರಮ್ಮ ಅಲ್ಲಿಗೆ ಬಂದು ಶೇಖರನನ್ನು ಕುರಿತು, ಅಂತೂ ಕಡೆಗಾದರೂ ತಾಯಿ ತಂದೆಗಳ ನೆನಪು ಬಂತಲ್ಲಪ್ಪ ಅಂದಾಗ ರಾಮರಾಯರು, ಹೋಗಲಿ ಬಿಡಿ ತಾಯಿ, ಹಳೆಯ ಗಾಯ ಕೆದಕುವುದ್ಯಾತಕ್ಕೆ, ಏನೋ ವಿಷಗಳಿಗೆ ಆದುದೆಲ್ಲ ಮರೆತು ಬಿಟ್ಟರೆ ಒಳ್ಳೆಯದು ಅಲ್ವೇನಯ್ಯ ಶೇಖರ ಎಂದಾಗ, ಹೌದು ಅಮ್ಮ, ಹಿಂದಿನದೆಲ್ಲ ಮರೆತು ಬಿಡೋಣ. ಅಂದಹಾಗೆ ಹೇಮಾ ಮದುವೆಗೂ ಬರಲಿಲ್ವಲ್ಲ, ಹೇಗಿದ್ದಾಳೆ? ಆ ಮಾತನ್ನು ಕೇಳುತ್ತಲೇ ಸುಭದ್ರಮ್ಮನ ಮುಖ ವೇದನೆಯಿಂದ ಮುದುಡಿತು. ಅದೊಂದು ದೊಡ್ಡ ಪುರಾಣನೇ ಆಗಿ ಹೋಯಿತು. ಶೇಖರ, ನಮ್ಮ ಮನಸ್ತಾಪಕ್ಕೆ ಮೂಲ ಕಾರಣವಾದದ್ದೇ ನೆಪವಾಗಿ ಈಗ ಹೇಮ ನಮ್ಮ ಸಂಬಂಧ ತೊರೆಯುವಂತಾಯಿತು.
ಆಕೆ ಇಷ್ಟು ನುಡಿಯೋದರಲ್ಲಿ ಕಣ್ಣೀರು ಬಂದು ಆಕೆಗೆ ಮುಂದೆ ಮಾತನಾಡಲು ಸಾಧ್ಯವಾಗಲಿಲ್ಲ. ಅಷ್ಟರವರೆಗೂ ಸುಮ್ಮನೆ ಕೇಳುತ್ತಾ ನಿಂತಿದ್ದ ಸುಜಾತ, ತಾತ, ಏನು ಮನಸ್ತಾಪ, ಹೇಮಾ ಅತ್ತೆ ಯಾಕೆ ಮನೆಗೆ ಬರೋದಿಲ್ಲ ಎಂದು ಕೇಳಿದಳು. ಆಗ ನಾರಾಯಣಪ್ಪ, ನೋಡಮ್ಮ, ಮಾಡಿದುಣ್ಣೋ ಮಹಾರಾಯ ಅನ್ನುವ ಹಾಗೆ ನಾವು ಹೇಗೆ ನಮ್ಮ ಆನಂದನಿಗೆ ಮೋಸದಿಂದ ಮದುವೆ ಮಾಡಿದ್ವೋ, ಹಾಗೆ ನಾವು ನಮ್ಮ ಹೇಮಾನನ್ನು ತಿಳಿಯದೆ ಒಬ್ಬ ಜೂಜುಕೋರನಿಗೆ ಕೊಟ್ವು. ಅವನು ಬಹಳ ಸಿರಿವಂತನೆಂದು ಒಳ್ಳೆಯವನೆಂದು ಮಧ್ಯಸ್ಥಿಕೆ ಮಾಡಿದವನ ಮಾತು ನಂಬಿದ್ವಿ. ಆನಂತರ ಗೊತ್ತಾಯಿತು ಅವನ ಆಸ್ತಿ ಪಾಸ್ತಿಗಳೆಲ್ಲ ಸಾಲಕ್ಕೆ ಈಡಾಗಿದೆ, ಅವನು ಪಕ್ಕ ಜೂಜುಕೋರನೆಂದು. ಆದರೆ ಕೈ ಮಿಂಚಿ ಹೋಗಿತ್ತು. ಸರಿ, ಶುರು ಹೇಮಾಳಿಗೆ ಚಿತ್ರ ಹಿಂಸೆ ಕೊಡೋದು, ಹಣಕ್ಕಾಗಿ ಕಾಗದ ಬರೆಸುವುದು, ಕೇಳಿದ ಹಾಗಲೆಲ್ಲ ಕೊಟ್ಟು ಕೊಟ್ಟು ಸಾಕಾಯಿತು. ಆಗ ಒಂದೆರಡು ಬಾರಿ ಶೇಖರನು ಪ್ರತಿಭಟಿಸಿದ. ನಾವು ಹೀಗೆ ಹಣ ಕೊಡುತ್ತಾ ಹೋದರೆ ಕೊನೆಗೆ ನಾವು ಸಾಲಗಾರರಾಗ್ತೇವೆ. ಅದು ಅಲ್ಲದೆ ನಾವು ಎಷ್ಟು ಹಣ ಕೊಟ್ಟರೂ ಸಹ ಹೇಮಾಳು ಸುಖವಾಗಿಲ್ಲವೆಂದು ತಿಳಿಯಿತು. ಆದ್ದರಿಂದ ಖಂಡಿತ ಇನ್ನು ಮುಂದೆ ಕೊಡೋದೇ ಬೇಡವೆಂದು ಬಿಟ್ನು. ಆದರೆ ಹೆತ್ತ ಕರಳು ಕೇಳಬೇಕಲ್ಲ. ಇವಳು ಮಗಳಿಗೆ ಗುಟ್ಟಾಗಿ ಹಣ ಕಳುಹಿಸಲು ಶುರು ಮಾಡಿದ್ಲು. ಇದು ಶೇಖರನ ಹೆಂಡತಿಗೆ ತಿಳಿದು ಮನೆಯಲ್ಲಿ ಕುರುಕ್ಷೇತ್ರವಾಯಿತು. ನಾನು ಯಾವ ಕಡೆ ಮಾತನಾಡಿದರೂ ಕಷ್ಟ. ಅತ್ತ ನರಿ ಇತ್ತ ಪುಲಿ. ನಾನು ಶೇಖರನು ತಟಸ್ಥರಾಗಿ ಬಿಟ್ಟಿದ್ವಿ ಅಲ್ವೇನಯ್ಯ ಎಂದಾಗ ಶೇಖರನು ನಕ್ಕು ತಲೆಯಾಡಿಸಿದನು. ಆದರೆ ಕೊನೆಗೊಮ್ಮೆ ಇದ್ದಕ್ಕಿದ್ದಂತೆ ಹೇಮಾಳ ಆಗಮನವಾಯಿತು. ಛೇ, ಆಗ ಅವಳನ್ನು ನೋಡಿದ ಎಂಥವರಿಗೂ ಕನಿಕರ ಹುಟ್ಟುವಂತಿತ್ತು. ಅವಳು ಆಗಾಗ್ಗೆ ಹೇಳುತ್ತಲೇ ಇದ್ದಳು, ನಾನು ವಿಮಲಾ ಅತ್ತಿಗೆಯನ್ನು ಗೋಳು ಹಾಕಿದ್ದರ ಫಲ ಎಂದು. ಸರಿ, ಈಗ ಆ ಮಾತ್ಯಾಕೆ? ಅಂತೂ ಅವಳು ಬಂದ ಕಾರಣ ಇಷ್ಟು. 5,000 ಹಣ ತಂದರೆ ಮಾತ್ರ ತಿರುಗಿ ಬರಬೇಕು, ಇಲ್ಲದಿದ್ದರೆ ಬರಲೇಬಾರದು. ಇದು ಅವಳ ಗಂಡನ ಅಪ್ಪಣೆ. ನಮ್ಮ ಮನೆಯಲ್ಲಿ ಮಹಾಸಭೆಯಾಯಿತು. ನಾನೇ ಅಧ್ಯಕ್ಷ. ಅತ್ತೆ ಸೊಸೆ ಮಗ ಮಗಳು ಎಲ್ಲರೂ ತಮ್ಮ ತಮಗೆ ತೋಚಿದ್ದ ಸಲಹೆ ಕೊಟ್ಟರು. ಕಡೆಯ ತೀರ್ಮಾನ ಈ ಸಲ ಹೇಗಾದರೂ ಹಣ ಒದಗಿಸೋದು. ಏಕೆಂದರೆ ಹೇಮಾಳ ಭವಿಷ್ಯದ ಕಡೆಗೆ ಗಮನ ಕೊಡಬೇಕಾಗುತ್ತದೆ. ಆದರೆ ಇದೇ ಕಡೆಯ ಬಾರಿ, ಇನ್ಮುಂದೆ ಸಾಧ್ಯವಿಲ್ಲ ಎಂದು ನನ್ನ ಸೊಸೆ ಅಭಿಪ್ರಾಯಪಟ್ಲು. ಹೇಮ ಗಂಡನ ಮನೆ ಸೇರಿದಳು. ಆದರೆ ಮತ್ತೆ 3 ತಿಂಗಳ ನಂತರ ಅಳಿಯ ಮಹಾಶಯರ ಆಗಮನವಾಯಿತು. ಕೋರ್ಟಿನಿಂದ ವಾರೆಂಟ್ ಬಂದಿರುವುದೆಂತಲೂ ತಾನು ಹಣ ಕಟ್ಟದೇ ಇದ್ದರೆ ಮನೆ ಜಪ್ತಿಯಾಗುವ ಸಂಭವವಿದೆಯಂತ.
ಹೃದಯ ವಿದ್ರಾವಕ ರೀತಿಯಲ್ಲಿ ಹೇಳತೊಡಗಿದನು. ಕೇಳಿ ನನ್ನ ಪತ್ನಿಗೆ ದುಃಖ ಸಹಿಸಲಾಗಲಿಲ್ಲ. ಏನಾದರೂ ಮಾಡಿ ಸಹಾಯ ಮಾಡಬೇಕೆಂದು ಶುರು ಮಾಡಿದ್ಲು. ಆದರೆ ನನ್ನ ಸೊಸೆಗೆ ಈ ಅತಿಶಯ ನೋಡಿ ಜಿಗುಪ್ಸೆಯಾಯಿತು. ಇಷ್ಟು ದಿನ ಕಳುಹಿಸಿದ ಹಣವನ್ನೇನು ಮಾಡಿದ್ರಿ, ಈಗ ಕೊಡಲು ಸಾಧ್ಯವಿಲ್ಲ ಎಂದಳು. ಶುರುವಾಯಿತು ರಾದಾಂತ. ನಮ್ಮ ಅಳಿಯ ಮಹಾಶಯನು ಸಿಟ್ಟುಗೊಂಡು ಇನ್ನು ಮುಂದೆ ನಾನಾಗಲಿ ಹೇಮಳಾಗಲಿ ಈ ಮನೆಯ ಹೊಸ್ತಿಲು ತುಳಿಯೋದಿಲ್ಲ ಅಂತ ಪ್ರತಿ ಆಜ್ಞೆ ಮಾಡಿ ಹೊರಟವನು ತನ್ನ ಮಾತನ್ನು ನಡೆಸೇ ಬಿಟ್ಟನು. ಇದಾದ ಮೇಲೆ ಅತ್ತೆ ಸೊಸೆಯರ ಮನಸ್ತಾಪ ಜೋರಾಯಿತು. ನನ್ನ ಮಗಳನ್ನು ತನ್ನಿಂದ ದೂರ ಮಾಡಿದವಳು ಸೊಸೆ ಎಂದು ಅವಳ ಅಸಮಾಧಾನ. ಸೊಸೆಗೆ ತನ್ನ ಸಂಸಾರ ಚೆನ್ನಾಗಿರಬೇಕು, ಸಾಲ ಸೋಲಗಳಿಗೆ ಸಿಗಬಾರದು ಅಂತ. ಇಷ್ಟೇ, ಕಡೆಗೆ ಇನ್ನು ಒಟ್ಟಾಗಿ ಬಾಳೋದು ಸಾಧ್ಯವೇ ಇಲ್ಲ ಎನ್ನುವಾಗ ಶೇಖರನಿಗೆ ವರ್ಗವಾಗಿ ದೂರ ಹೊರಟನು. ನಮ್ಮನ್ನು ತನ್ನ ಜೊತೆಗೆ ಕರೆದನು. ಆದರೆ ಇವಳ ಹಠದಿಂದ ಹೋಗಲು ಸಾಧ್ಯವಾಗಲಿಲ್ಲ. ಮನೋವ್ಯಥೆ, ವ್ಯಾಪಾರದಲ್ಲಿ ನಷ್ಟ, ಹೇಮಾಳಿಗೆ ತೆಗೆದುಕೊಂಡ ಸಾಲ ಇವುಗಳಿಂದ ಜರ್ಜರಿತರಾಗಿ ಮುಂದುಗಾಣದೆ ಇದ್ದಾಗ ಮಾಧವ ಸಿಕ್ಕಿದ. ಆ ನಂತರದ ಕತೆ ನಿಮಗೆ ಗೊತ್ತು. ಇಷ್ಟು ಮಾತಾಡಿ ನಿಲ್ಲಿಸಿದಾಗ ಒಂದು ಕ್ಷಣ ನೀರವತೆ ನೆಲೆಸಿತು. ಸುಜಾತ ಆ ನಿಶ್ಶಬ್ದತೆಯನ್ನು ಭೇದಿಸುತ್ತಾ ಮೆಲ್ಲನೆ, ಅಜ್ಜಿ, ಒಂದು ರೀತಿಯಲ್ಲಿ ನೋಡಿದರೆ ಚಿಕ್ಕಮ್ಮನದೇನೂ ತಪ್ಪಿಲ್ಲ ಅನಿಸುತ್ತೆ. ಹೇಮಾ ಅತ್ತಿಗೆ ಸಾಕಷ್ಟು ಉಪಕಾರ ಮಾಡಿದ್ದಾರೆ. ಇನ್ನೆಷ್ಟು ಮಾಡಲು ಸಾಧ್ಯ? ಹೌದಮ್ಮ, ಈ ಮಾತು ಈಗ ನನಗೂ ಅರ್ಥವಾಗುತ್ತೆ ಎಂದರು ಸುಭದ್ರಮ್ಮ. ಹಾಗಾದರೆ ಇಲ್ಲಿಗೆ ಚಿಕ್ಕಮ್ಮನನ್ನು ಕರೆದುಕೊಂಡು ಬರ್ತೇನೆ, ನೀವು ಮಾತನಾಡಿಸಬೇಕು ಎಂದು ರೂಮಿನಲ್ಲಿ ಕುಳಿತು ಉಮಾಳೊಡನೆ ಮಾತನಾಡುತ್ತಿದ್ದ ಕುಸುಮನನ್ನು ಕರೆದುಕೊಂಡು ಬಂದಳು. ಅಲ್ಲಿಗೆ ಬಂದ ಕುಸುಮ, ನನ್ನನ್ನು ಕ್ಷಮಿಸಿ ಅತ್ತೆ ಎಂದು ಕಾಲಿಗೆ ನಮಸ್ಕರಿಸಲು ಬಗ್ಗಿದ್ದ ಅವಳನ್ನು ಪ್ರೀತಿಯಿಂದ ಮೇಲೆತ್ತಿ, ಛೇ, ನನ್ನದು ತಪ್ಪಾಯಿತಮ್ಮ, ನೀನೇನೂ ಮಾಡಿಲ್ಲ ಎಂದಾಗ ಅಲ್ಲಿದ್ದವರೆಲ್ಲ ನೆಮ್ಮದಿಯ ಉಸಿರು ಬಿಟ್ಟರು. ಉಮಾಳನ್ನು ಗಂಡನನ್ನು ಮನೆಗೆ ಬೀಳ್ಕೊಡುವ ದೃಶ್ಯ ಮನಸ್ಪರ್ಶಿಯಾಗಿತ್ತು. ಉಮಾ ಅರುಣನ ಜೊತೆಯಾಗಿ ಅಲ್ಲಿದ್ದ ಹಿರಿಯರೆಲ್ಲರಿಗೂ ನಮಸ್ಕರಿಸಿ ನಂತರ ರುಕ್ಮಿಣಿ ಹಾಗೂ ವಿಮಲಾಳ ಭಾವಚಿತ್ರಕ್ಕೆ ಹಾರಗಳನ್ನು ಹಾಕಿ ನಮಸ್ಕರಿಸಿದರು. ಅದೇ ಭಾವಚಿತ್ರಗಳನ್ನು ನೋಡುತ್ತಾ ತನ್ಮಯಳಾಗಿ ನಿಂತ ಸುಜಾತಾಳ ಕೈ ಹಿಡಿದು ಭಾವಪೂರಿತಳಾಗಿ ಕಣ್ಣೀರು ತುಂಬಿಕೊಂಡ ಉಮಾ ಸುಜಾತಾಳ ಕೈ ಹಿಡಿದು, ಸುಜಾತ, ನನಗಾಗಿ ನೀನು ನಿನ್ನ ಜೀವನವೆಂಬ ನಳನಳಿಸುತ್ತಿದ್ದ ಪ್ರೀತಿಯ ಬಳ್ಳಿಯನ್ನೇ ಒಣಗಿಸಿ ಬಿಟ್ಟು ನನ್ನ ಜೀವನದ ಬಳ್ಳಿಗೆ ತ್ಯಾಗವೆಂಬ ನೀರನ್ನು ಧಾರೆ ಎರೆದು ನಳನಳಿಸುವಂತೆ ಮಾಡಿದೆ.
ನಾನು ಯಾವ ರೀತಿಯಿಂದಲೂ ನಿನ್ನ ಈ ಉನ್ನತ ಮಟ್ಟದ ವಿಶಾಲ ಮನಸ್ಸಿಗೆ ಸಮಾಧಾನವಾಗಲು ಯೋಗ್ಯತೆ ಇಲ್ಲ. ನಾನು ಯಾವ ರೀತಿಯಿಂದಲೂ ನಿನ್ನ ಈ ಋಣವನ್ನು ತೀರಿಸಲು ಸಾಧ್ಯವಿಲ್ಲ ಎಂದು ಗದ್ಗದ ಕಂಠದಿಂದ ನುಡಿದಾಗ ಸುಜಾತ ನಿರ್ಮಲವಾದ ಮುಗುಳ್ನಗೆಯಿಂದ, ಅಯ್ಯೋ ನನ್ನ ಮುದ್ದು ಉಮಾ, ನಾನು ನೀನು ಹೊಗಳುವಷ್ಟು ತ್ಯಾಗಮಯಿ ಅಲ್ಲ. ನೀನು ತಿಳಿದಿರುವಂತೆ ನಾನು ನಿನ್ನ ಜೀವನವನ್ನು ವ್ಯರ್ಥಗೊಳಿಸಿಕೊಳ್ಳೋದಿಲ್ಲ. ನನ್ನ ಗುರಿಯೇ ಬೇರೆ. ನಾನು ನನ್ನ ತಾತ ಅಜ್ಜಿಯರು ಸಮಾಜ ಸುಧಾರಕರಾಗಿ ಸಮಾಜಕ್ಕೆ ತಮ್ಮ ಕೈಲಾದ ಸೇವೆ ಮಾಡಿ ತಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಂಡರು. ನಾನು ಅವರ ಮಾರ್ಗದಲ್ಲಿ ನನ್ನ ಹೆಜ್ಜೆ ಹಾಕುತ್ತಾ ನಾನು ಸಹ ಸಮಾಜಕ್ಕೆ ನನ್ನ ಅಳಿಲು ಸೇವೆ ಮಾಡಲು ನಿಶ್ಚಯಿಸಿ ನನ್ನ ಜೀವನವನ್ನು ಮುಡಿಪಾಗಿಡಲು ನಿರ್ಧರಿಸಿದ್ದೇನೆ. ನನ್ನ ಈ ಹಂಬಲಕ್ಕೆ ಮಾಧವ ಮಾವ ಸಹ ಬೆಂಬಲ ಕೊಟ್ಟಿದ್ದಾರೆ. ನಾವಿಬ್ಬರೂ ಈ ಮಾರ್ಗದಲ್ಲಿ ಮುಂದುವರಿಯಲು ಬೇಕಾದ ಅನೇಕ ಯೋಜನೆಗಳು, ರೂಪುರೇಖೆಗಳನ್ನು ಸಹ ಚಿತ್ರಿಸಿದ್ದೇವೆ ಎಂದು ಹೇಳಿದ್ದನ್ನು ಕೇಳಿ ಉಮಾ, ಅಪ್ಪ, ನನ್ನ ಜೊತೆ ಇರಲು ಒಪ್ಪಿಸುತ್ತೇನೆ. ನಾನು ಹಾಗೂ ಅರುಣ್ ಈ ವಿಷಯ ತೀರ್ಮಾನಿಸಿದ್ದೇವೆ. ನಮ್ಮ ಜೊತೆ ಇದ್ದು ನೀನು ಹೇಳಿದಂತೆ ನಿನ್ನ ಜೊತೆ ಸಹಕಾರ ನೀಡೋದು ಅಲ್ವೇ ಅಪ್ಪ ಎಂದು ಹೇಳುತ್ತಾ, ಅಪ್ಪ, ನೀನು ನಮ್ಮ ಜೊತೆಯಲ್ಲಿ ಇರು. ನಾವು ನೀನು ಹೇಳುವಂತೆ ನಿನ್ನ ಎಲ್ಲ ಕೆಲಸ ಕಾರ್ಯಗಳಿಗೆ ಸಹಕಾರ ನೀಡ್ತೇವೆ. ನೀನು ಒಪ್ಪಿಕೋ ಎಂದು ಮಾಧವನ ಬಳಿ ಹೋಗಿ ಕೈ ಹಿಡಿದು ಆತ್ಮೀಯವಾಗಿ ಕೇಳಿದಾಗ ಮಾಧವ ಮಮತೆಯಿಂದ ಅವಳ ತಲೆ ಸವರಿ, ಉಮಾ, ನೀನು ಪ್ರೀತಿಯಿಂದ ಕರೆಯುತ್ತಿರುವೆ, ಅದಕ್ಕೆ ನನ್ನ ಮನಸ್ಸು ತುಂಬ ಸಂತೋಷದಿಂದ ತುಂಬಿತು. ಆದರೆ ಉಮಾ, ಆದರೆ ಅನ್ನುವ ಮಾತು ಕೇಳಿ ಅಂತಕದಿಂದ ಏನಪ್ಪ ಎಂದಳು. ಏನೂ ಇಲ್ಲ ಉಮಾ, ನಾನು ಮನೆಯಲ್ಲಿ ನಿಮ್ಮೆಲ್ಲರ ಜೊತೆಯಲ್ಲಿ ಇದ್ದರೆ ನನಗೆ ಮನೆಯ ವ್ಯಾಮೋಹ ಜಾಸ್ತಿಯಾಗಿ ಪೂರ್ಣ ರೂಪದಲ್ಲಿ ನಾನು ಸಮಾಜ ಸೇವೆ ಮಾಡಲು ಸಾಧ್ಯವಾಗುವುದಿಲ್ಲ ಎಂದು ಭಾವಿಸುತ್ತೇನೆ. ಆದ್ದರಿಂದ ನಾನು ಸೇವಾಶ್ರಮದಲ್ಲಿ ಉಳಿದು ಅಲ್ಲಿನ ಜನರೊಡನೆ ನಾನು ಒಬ್ಬನಾಗಿ ಬೆರೆತಾಗ ಮಾತ್ರ ಅವರ ಕಷ್ಟ ಸುಖವನ್ನು ಪೂರ್ತಿಯಾಗಿ ಅರಿಯಲು ಸಹಾಯವಾಗುತ್ತದೆ ಉಮಾ. ಆತ ಮಾತನ್ನು ಮುಗಿಸುವುದನ್ನೇ ಕಾಯುತ್ತಿದ್ದ ಸುಜಾತ, ನಾನು ಮಾಧವ ಮಾಮನೊಡನೆ ಅವರ ಅಭಿಪ್ರಾಯವನ್ನು ಅನುಮೋದಿಸುತ್ತೇನೆ. ನಾನು ಸಹ ಅವರು ಹೇಳಿದಂತೆ ಸೇವಾಶ್ರಮದಲ್ಲಿ ಉಳಿದು ನನ್ನ ಜೀವನವನ್ನು ಸಾರ್ಥಕಗೊಳಿಸುತ್ತೇನೆ ಎಂದು ಹೇಳಿದಾಗ ಅಲ್ಲಿದ್ದವರೆಲ್ಲರೂ ವಿಷಾದಪೂರಿತ ಆದರೆ ಮೆಚ್ಚುಗೆಯ ದೃಷ್ಟಿಯಿಂದ ಅವರಿಬ್ಬರನ್ನು ನೋಡಿದರು.
ಉಮಾಳ ಕಣ್ಣೀರನ್ನು ಒರೆಸಿದ ಅರುಣ್, ಉಮಾ, ನಿನ್ನ ಸ್ಥಾನವನ್ನು ಸುಜಾತ ತುಂಬಿ ನೀನೆಷ್ಟೇ ಪ್ರೀತಿಯಿಂದ ಮಾಧವ ಮಾವನವರನ್ನು ನೋಡಿಕೊಳ್ತಾಳೆ. ನಾವುಗಳು ಆಗಾಗ ಹೋಗಿ ನೋಡಿಕೊಂಡು ಬರೋಣ ಎಂದಾಗ ರಂಗಮ್ಮನವರು ಸಹ ಉಮಾ, ಅರುಣ್ ಅವರ ಹೇಳೋದು ಸರಿ. ಅವರಿಬ್ಬರಿಗೂ ತಮ್ಮ ಧ್ಯೇಯವನ್ನು ಸಾಧಿಸಲು ನಾವೆಲ್ಲರೂ ಅನುವು ನೀಡೋಣ ಎಂದು ಸಮಾಧಾನಿಸಿದರು. ಸುಜಾತ ಮಾಧವನ ಬಳಿ ಹೋಗಿ, ಅಪ್ಪ, ನಾನೇ ನಿಮ್ಮ ಉಮಾ ಎಂದುಕೊಳ್ಳಿ. ನಾನೇ ಇನ್ನು ಮುಂದೆ ನಿಮ್ಮ ಊರುಗೋಲು ಎಂದು ನಿಧಾನವಾಗಿ ಮಾಧವನನ್ನು ನಡೆಸಿಕೊಂಡು ಬಂದು ಕಾರಿನೊಳಗೆ ಕೂರಿಸಿ ತಾನು ಕುಳಿತು ಎಲ್ಲರ ಕಡೆ ನಗುತ್ತಾ ಕೈ ಬೀಸಿದಾಗ ಆ ದೃಶ್ಯವನ್ನು ನೋಡಿದ ಎಲ್ಲರ ಕಣ್ಣು ತುಂಬಿ ಬಂದು ಅಭಿಮಾನ ಪೂರ್ವಕವಾಗಿ ಅವರಿಬ್ಬರ ಕಡೆ ಅವರೆಲ್ಲರೂ ಕೈ ಬೀಸಿದಾಗ ಕಾರು ನಿಧಾನವಾಗಿ ಚಲಿಸಿತು. ಆಗ ಇದೇ ಮಹಾ ಸುದಿನ ಎಂಬ ಹಾಡು ಸುಶ್ರಾವ್ಯವಾಗಿ ಗಾಳಿಯೊಡನೆ ಮಿಳಿತವಾಗಿ ಎಲ್ಲರ ಕಿವಿ ತಾಗಿದಾಗ ಹೌದು ಎನ್ನುವಂತೆ ಎಲ್ಲರಿಗೂ ಭಾಸವಾಯಿತು. Please subscribe the channel, like and share. Thank you.